Hi hello friends, welcome to Suma Aduge Adda channel. ಇವತ್ತಿನ ಸ್ಪೆಷಲ್ ಏನಪ್ಪಾ ಅಂದ್ರೆ ಒಂದು ಹೆಲ್ತಿಯೆಸ್ಟ್ ವರ್ಷನ್ ರಾಗಿ ಕಡುಬು ಹೇಗೆ ಮಾಡೋದು ಅಂತ ತೋರ್ಸ್ಕೊಡ್ತಾ ಇದ್ದೀನಿ. ಇವಾಗ ಮೊದ್ಲಿಗೆ ಕಡುಬು fillings ನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಒಂದು ಪ್ಯಾನ್ಗೆ ಮುಕ್ಕಾಲ್ ಕಪ್ಪು ಕಡಲೆ ಬೀಜ ಹಾಕೊಂಡು ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ರೋಸ್ಟ್ ಮಾಡ್ಕೋಬೇಕು. ನೀವು ಇದನ್ನ ಫುಲ್ ಫ್ಲೇಮ್ ಅಲ್ಲಿ ಇಟ್ಕೊಂಡು ರೋಸ್ಟ್ ಮಾಡ್ಕೊಳಕ್ ಹೋಗ್ಬೇಡಿ, ಸೀದೋಗುತ್ತೆ, ಅವಾಗ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಇವಾಗ ಹಸಿ ವಾಸನೆ ಹೋಗಿ ಒಳ್ಳೆ ಸ್ಮೆಲ್ ಬರ್ತಿದೆ. ಇದನ್ನ ತಣ್ಣಗಾಗಕ್ಕೆ ಬಿಟ್ಬಿಟ್ಟು ಸಿಪ್ಪೆನ ತೆಗಿಬೇಕು. ನೆಕ್ಸ್ಟ್ ಅದೇ ಪ್ಯಾನ್ ಅಲ್ಲಿ ಸ್ವಲ್ಪ ತುಪ್ಪ ಹಾಕೊಂಡು ಒಂದು ಕಪ್ಪು ತುರಿದಿರೋ ಕೊಬ್ಬರಿನ ಹಾಕೊಂಡು ಲೋ ಫ್ಲೇಮ್ ಅಲ್ಲಿ ಕೈ ಆಡ್ಸ್ಕೋಬೇಕು. ಕೊಬ್ಬರಿನ ಫ್ರೈ ಮಾಡೋದ್ರಿಂದ ಒಳ್ಳೆ ಟೇಸ್ಟ್ ಸಿಗುತ್ತೆ. ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಕೊಬ್ಬರಿ ಒಳ್ಳೆ ಪರಿಮಳ ಬರುತ್ತೆ, ಅವಾಗ ಕೊಬ್ಬರಿ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ಇವಾಗ ಇದನ್ನ ಸೈಡ್ ಅಲ್ಲಿ ಇಟ್ಕೊಳ್ಳೋಣ. ನೋಡಿ, ಕಡಲೆ ಬೀಜದ ಸಿಪ್ಪೆಲ್ಲ ತೆಗ್ದಿಟ್ಕೊಂಡಿದ್ದೀನಿ. ಇದನ್ನ ಮಿಕ್ಸಿ ಜಾರ್ಗೆ ಸುರ್ಕೊಳ್ಳೋಣ. ಇದಕ್ಕೆ ಮುಕ್ಕಾಲ್ ಕಪ್ ಹುರಿಗಡ್ಲೆ ಹಾಕೊಂಡು ತರ್ತರಿಯಾಗಿ ರುಬ್ಕೋಬೇಕು. ನೋಡಿ, ಈ ತರ ರುಬ್ಕೊಂಡ್ರೆ ಸಾಕು. ನೆಕ್ಸ್ಟ್ ಇದನ್ನ ಬಟ್ಲುಗೆ ಸುರ್ಕೋಬೇಕು. ಅವಾಗ್ಲೇ ಹುರ್ದಿಟ್ಕೊಂಡಿದ್ವಲ್ಲ ಕೊಬ್ಬರಿ ತುರುನ, ಅದನ್ನ ಹಾಕೊಳ್ಳಿ. ಸಿಹಿಗೆ ಒಂದೂವರೆ ಕಪ್ ಆರ್ಗಾನಿಕ್ ಬೆಲ್ಲದ ಪುಡಿನ ಹಾಕೊಳ್ಳಿ. ನಿಮಗೆ ಸಿಹಿ ಕಮ್ಮಿ ಅಂತ ಅನ್ಸಿದ್ರೆ ನೀವು ಇನ್ನ ಹಾಕೋಬಹುದು. ನೋಡಿ, ಇದು ಒಣ ಶುಂಠಿ, ಇದನ್ನ ಒಂದೇ ಒಂದ್ ತಗೊಂಡಿದ್ದೀನಿ. ಇದನ್ನ ನುಣ್ಣಕ್ಕೆ ರುಬ್ಕೋಬೇಕು. ಇವಾಗ ತಾನೇ ರುಬ್ಕೊಂಡ್ವಲ್ಲ ಒಣ ಶುಂಠಿನ, ಅದನ್ನ ಹಾಕೊಂತಿದೀನಿ. ಒಂದ್ ಸ್ವಲ್ಪ ಏಲಕ್ಕಿ ಪೌಡರ್ ಹಾಕೊಂಡು ಮಿಕ್ಸ್ ಮಾಡಿ ಎರಡೆರಡು ಸುತ್ತಿಗೆ ರುಬ್ಕೋಬೇಕು. ನೋಡಿ, ಈ ತರ ರುಬ್ಕೊಂಡ್ರೆ ಸಾಕು. ಇವಾಗ ಇದಕ್ಕೆ ಎರಡ್ ಸ್ಪೂನ್ ಹುರ್ಕೊಂಡಿರೋ ಬಿಳಿ ಎಳ್ಳುನ ಹಾಕೊಳ್ಳಿ. ಇದಕ್ಕೆ ನೀವು ಕಪ್ಪು ಎಳ್ಳು ಕೂಡ ಹಾಕೋಬಹುದು. ಇದನ್ನ ಮಿಕ್ಸ್ ಮಾಡ್ಕೊಂಡ್ರೆ ಕಡುಬು fillings ರೆಡಿ ಆಗುತ್ತೆ. ನೋಡಿ, ರಾಗಿ ಹಿಟ್ಟಲ್ಲಿ ಇರೋ ಒಟ್ಟನ್ನ ಜರಡಿ ಮಾಡಿ ಸಪ್ರೇಟ್ ಆಗಿ ಮಾಡಿಟ್ಕೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಬಿಸಿ ನೀರಲ್ಲೇ ಇದನ್ನ ಕಲ್ಸ್ಕೋಬೇಕಾಗುತ್ತೆ. ಕೆಲವರು ಹಿಟ್ಟನ್ನ ಬೇಯಿಸಿ ಮಾಡ್ತಾರೆ, ಅದಾದ್ರೆ ಎರಡ್ ಸಲ ಬೇಯಿಸ್ಬೇಕಾಗುತ್ತೆ. ಈ ತರ ಕಲ್ಸ್ಕೊಂಡು ಮಾಡಿದ್ರೆ ಒಂದೇ ಸಲ ಬೇಯಿಸ್ಬೋದು, ಟೈಮ್ ಕೂಡ ಹಿಡಿಯುತ್ತೆ. ಈ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು ಚೆನ್ನಾಗಿ ಕಲ್ಸ್ಕೊಂಡು ನಾದ್ಕೋಬೇಕು. ನಿಮ್ಗೆ ಹಿಟ್ಟು ಗಟ್ಟಿ ಅಂತ ಅನ್ಸಿದ್ರೆ ನೀವು ನೋಡ್ಕೊಂಡು ಬಿಸಿ ನೀರ್ನ ಹಾಕೊಂಡು ನಾದ್ಕೊಳ್ಳಿ. ನೀವು ಜಾಸ್ತಿ ಬಿಸಿ ನೀರ್ ಹಾಕೊಳಕ್ ಹೋದ್ರೆ ತೆಳುವಾಗಿ ಬಂದ್ಬಿಡುತ್ತೆ, ಆಮೇಲೆ ಬರಲ್ಲ. ನೋಡಿ, ಈ ತರ ಚೆನ್ನಾಗಿ ನಾದ್ಕೊಂಡು ಮಿತ್ಕೋಬೇಕು. ಇವಾಗ ಇದನ್ನ ಮಿತ್ಕೊಂಡಾದ್ಮೇಲೆ ಇದನ್ನ ಡೈರೆಕ್ಟ್ ಆಗಿ ತಟ್ಕೊಳಕ್ ಆಗಲ್ಲ. ಯಾಕೆ ಅಂತ ಅಂದ್ರೆ ನೋಡಿ, ಈ ತರ ಬಿರ್ಕು ಬಿಟ್ಕೊಳ್ಳುತ್ತೆ ಮತ್ತೆ ಕಿತ್ತೋಗುತ್ತೆ. ಇದಕ್ಕೆ ಸೊಲ್ಯೂಷನ್ ಏನಪ್ಪಾ ಅಂದ್ರೆ ಸ್ವಲ್ಪ ಗೋಧಿ ಹಿಟ್ಟನ್ನ ಹಾಕೋಬೇಕು. ಹಿಟ್ಟು ಕಲ್ಸ್ಬೇಕಾದ್ರೆ ಒಣ ಶುಂಠಿ ಪೌಡರ್ನ ಹಾಕೊಳ್ಳೋದ್ ಮರ್ತೋದೆ, ಇವಾಗ ಹಾಕೊಂತ ಇದೀನಿ, ನೀವು ಮುಂಚೆನೆ ಹಾಕೊಳ್ಳಿ. ಇವಾಗ ಇದನ್ನ ಮತ್ತೆ ನಾದ್ಕೊಳ್ಳಿ. ಗಟ್ಟಿ ಆಯ್ತು ಅಂತ ಅನ್ಸಿದ್ರೆ ಮತ್ತೆ ಬಿಸಿ ನೀರ್ನ ಹಾಕೊಂಡು ನಾದ್ಕೊಳ್ಳೋ ಪ್ರೊಸೀಜರ್ನ ಕಂಟಿನ್ಯೂ ಮಾಡ್ಕೊಳ್ಳಿ.
ಇವಾಗ ಹಿಟ್ಟನ್ನ ಚೆನ್ನಾಗಿ ಮಿತ್ಕೊಂಡಿದ್ದೀನಿ. ಇವಾಗ ಇದನ್ನ ಟೆಸ್ಟ್ ಮಾಡ್ಬೇಕು ಅಂತ ಅಂದ್ರೆ ಸ್ವಲ್ಪ ಹಿಟ್ಟನ್ನ ತಗೊಂಡು ಕೈಗೆ ತಟ್ಕೊಳ್ಳಿ. ಇದು ಬಿರ್ಕು ಬಿಟ್ಕೊಂಡಿಲ್ಲ ಅಂತ ಅಂದ್ರೆ ಮತ್ತೆ ಕೈಗೆ ಕಚ್ಕೊಂಡಿಲ್ಲ ಅಂತ ಅಂದ್ರೆ ಹಿಟ್ಟು ಪರ್ಫೆಕ್ಟ್ ಆಗಿ ಆಗಿದೆ ಅಂತ ಅರ್ಥ. ಇವಾಗ ಹಪ್ಳ ಒತ್ತೋ ಮಿಷಿನ್ ನ ತಗೊಂಡಿದ್ದೀನಿ. ಇದಕ್ಕೆ ಎರಡು ಪ್ಲಾಸ್ಟಿಕ್ ಕವರ್ನ ಕಟ್ ಮಾಡ್ಕೊಂಡು ಎಣ್ಣೆ ಹಚ್ಕೊಳ್ಳಿ. ನಿಮ್ಮ ಹತ್ರ ಹಪ್ಳ ಒತ್ತೋ ಮಿಷಿನ್ ಇಲ್ಲ ಅಂತ ಅಂದ್ರೆ ನೀವು ಕೈಯಲ್ಲಿ ಕೂಡ ಮಾಡ್ಕೋಬಹುದು. ಇವಾಗ ಹಿಟ್ಟನ್ನ ಉಂಡೆ ಮಾಡ್ಕೊಂಡು ಕವರ್ ಮೇಲೆ ಇಟ್ಬಿಟ್ಟು ಇದ್ರ ಮೇಲೆ ಇನ್ನೊಂದು ಕವರ್ ಹಾಕಿ ಲೈಟ್ ಆಗಿ ಪ್ರೆಸ್ ಮಾಡ್ಕೊಳ್ಳಿ. ಇದು ತುಂಬಾ ತೆಳುವಾಗಿರ್ಬಾರ್ದು ನೋಡಿ, ಇಷ್ಟು ದಪ್ಪ ಇದ್ರೆ ಸಾಕು. ಇವಾಗ ಅವಾಗ್ಲೇ ಮಾಡ್ಕೊಂಡಿದ್ ಕಡುಬು ಫಿಲ್ಲಿಂಗ್ಸ್ಗೆ ಸ್ವಲ್ಪ ನೀರ್ ಹಾಕೊಂಡು ಗಟ್ಟಿ ಮಾಡ್ಕೊಳ್ಳಿ. ಇವಾಗ ಈ ಫಿಲ್ಲಿಂಗ್ಸ್ನ ಈ ಹಿಟ್ಟಿನ ಮಧ್ಯಕ್ಕೆ ಹಾಕೊಳ್ಳಿ. ಫಿಲ್ಲಿಂಗ್ಸ್ನ ನೀವು ಜಾಸ್ತಿನೇ ಹಾಕೊಳ್ಳಿ, ಕಮ್ಮಿ ಹಾಕೊಳ್ಳೋದ್ರಿಂದ ತಿನ್ಬೇಕಾದ್ರೆ ಬರೀ ಹಿಟ್ಟು ಟೇಸ್ಟ್ ಬರುತ್ತೆ. ಇವಾಗ ಈ ತರ ಕವರಲ್ಲಿ ಸಮಕ್ಕೆ ಹಿಟ್ಟನ್ನ ಮಡ್ಚ್ಕೋಬೇಕು. ಇವಾಗ ಎಡ್ಜಲ್ಲಿ ಈ ತರ ಪ್ರೆಸ್ ಮಾಡ್ಕೋಬೇಕು. ನೋಡಿ ಎಷ್ಟು ಈಸಿಯಾಗಿ ಕಡುಬುನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇಡ್ಲಿ ಪ್ಲೇಟ್ ತಗೊಂಡು ಇದಕ್ಕೆ ಎಣ್ಣೆನ ಸೋರ್ಕೋಬೇಕು. ಮಾಡಿಟ್ಕೊಂಡಿರೋ ಕಡುಬುನ ಇದ್ರೊಳಗಡೆ ಇಟ್ಕೊಳ್ಳಿ. ಎಲ್ಲ ಕಡುಬುನು ಮಾಡಿಟ್ಕೊಂಡಿದ್ದೀನಿ. ಇವಾಗ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರ್ ಹಾಕೊಂಡು ಹುಣಸೆ ಹಣ್ಣನ್ನ ಹಾಕೋಬೇಕು. ಇದನ್ನು ಹದಿನೈದು ನಿಮಿಷ ಸ್ಟೀಮಲ್ಲಿ ಬೇಯಿಸ್ಕೋಬೇಕು. ಹದಿನೈದು ನಿಮಿಷ ಆದ್ಮೇಲೆ ಕಡುಬು ಚೆನ್ನಾಗಿ ಬೆಂದಿರುತ್ತೆ. ಈ ಕಡುಬು ಸಾಫ್ಟ್ ಆಗಿ ಉದ್ರುದ್ರಂಗಿರುತ್ತೆ. ವಯಸ್ಸಾಗಿರೋರು ಈಸಿಯಾಗಿ ತಿನ್ಬೋದು ಮತ್ತೆ ಹೆಲ್ತಿಯಾಗೂ ಇರುತ್ತೆ. ಫಿಲ್ಲಿಂಗ್ಸ್ ಮಾತ್ರ ಸಖತ್ ಟೇಸ್ಟಿಯಾಗಿದೆ. ನೀವು ಇದನ್ನ ಒಮ್ಮೆ ಟ್ರೈ ಮಾಡ್ಲೇಬೇಕು. Thank you for watching. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಸಪೋರ್ಟ್ ಮಾಡಿ. Thank you.